ಸಹೋದರತ್ವ ಬಾಂಧವ್ಯದ ಕೊಂಡಿ ರಕ್ಷಾಬಂಧನ ಎಂದು ಮಂಡಲ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕವಿತವಿರೂಪಾಕ್ಷ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಪತ್ರಕರ್ತರಿಗೆ ರಕ್ಷೆ ಕಟ್ಟಿ ಶುಭ ಹಾರೈಸಿದ ಅವರು, ಹೆಣ್ಣು ಮಕ್ಕಳು ಸಹೋದರ ಭಾವನೆಯಿಂದ ರಕ್ಷೆ ಕಟ್ಟಿ ಸಹೋದರರಿಗೆ ಆಶೀರ್ವಾದ ರಕ್ಷಣೆ ಕೋರುವ ಸಂಪ್ರದಾಯ ನಮ್ಮ ದೇಶದಲ್ಲಿ ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಈ ಸಂದರ್ಭ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಮೋಹಿನಿ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯೆ ತಂಗಮ್ಮ, ಹಾನಗಲ್ಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರೇಣುಕಾ, ಮಂಡಲ ಬಿಜೆಪಿ ಕಾರ್ಯದರ್ಶಿ ಇಂದಿರಾ ಸಾಲಿಯಾನ, ಪ್ರಮುಖರಾದ ವರಲಕ್ಷ್ಮಿ ಸಿದ್ದೇಶ್ವರ, ಸುಮತಿ ಉಪಸ್ಥಿತರಿದ್ದರು. ನಂತರ ಪೊಲೀಸ್ ಠಾಣೆಗೆ ತೆರಳಿ ಪೊಲೀಸ್ ಸಿಬ್ಬಂದಿಗಳಿಗೂ ರಕ್ಷೆ ಕಟ್ಟಿ ಶುಭ ಹಾರೈಸಿದರು.
ಪತ್ರಕರ್ತರ ಸಂಘ ಅಂತ ಹೇಳಿದ್ರೆ ಸಾರ್ವಜನಿಕರು ಹಾಗೂ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಒಂದು ಉತ್ತಮವಾದಂತಹ ಒಡನಾಟ ಇತ್ತು. ಅದು ಒಮ್ಮೆ ಮತ್ತೊಮ್ಮೆ ಅದು ಆರಂಭ ಆಗಬೇಕು ಅನ್ನುವಂತಹ ಒಂದು ಆಲೋಚನೆಯನ್ನ ಕೂಡ ನಾನು ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಾವಾಗೆ ಕೂಡ ಬಂದಿದ್ದು ತುಂಬಾ ಸಂತೋಷ ಆಯಿತು. ಮಹಿಳಾ ಮೋರ್ಚಾದ ಮೂಲಕ ಇವತ್ತು ಬಂದು ಪತ್ರಿಕಾ ಭವನದಲ್ಲಿ ಪತ್ರಕರ್ತರ ಸಹೋದರರು ಎಲ್ಲರಿಗೂ ಕೂಡ ನೀವು ರಕ್ಷೆಯನ್ನು ಕಟ್ಟುವ ಮೂಲಕ ಸಹೋದರತ್ವ ಭಾವನೆಯನ್ನ ನಮ್ಮೆಲ್ಲರಲ್ಲೂ ಬಿತ್ತಿದ್ದೀರ. ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ
ಆಗಮಿಸಿದ್ದೀವಿ. ಅದೇ ರೀತಿ ನಾವು ಪೊಲೀಸ್ ಸ್ಟೇಷನಲ್ಲೂ ಹೋಗಿ ಎಲ್ಲರಿಗೂ ಸಹ ರಕ್ಷಣೆ ನೀಡಿ ನೀವು ಹಾಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ನಿಮಗೆ ದೇವರು ಅಂತ ಸುಖವಾಗಿರ್ಲಿ ಅಂತಲೂ ಹಾರೈಸಿ ಬಂದಿದ್ದೀವಿ. ಹಾಗೆ ನಿಮ್ಮೆಲ್ಲರಿಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಸುಖವಾಗಿರಿ. ಈ ರಕ್ಷಾಬಂಧನನ ರಕ್ಷಣೆ ಅಷ್ಟೇ ಅಲ್ಲ, ನೀವು ಸುಖವಾಗಿರ್ಬೇಕು ಅನ್ನೋ ಒಂದು ರೀತಿಯಿಂದ ನಾವು ನಮ್ಮ ಬಾಂಧವ್ಯನೂ ಅಷ್ಟೇ ಚೆನ್ನಾಗಿರ್ಬೇಕು. ಸ್ನೇಹ ಸಂಬಂಧ ಇರ್ಬೋದು, ನಮಗೆ ಸಹೋದರತೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಈ ರಕ್ಷಾಬಂಧನ ನಮ್ಮಲ್ಲಿ ಸಂಪ್ರದಾಯನ ಉಳಿಸ್ತಾ ಬರ್ತಾ ಇದೆ. ದಯವಿಟ್ಟು ನಾವು ಇವತ್ತು ರಕ್ಷಾಬಂಧನ ಆಚರಿಸಿದ್ವಿ, ಸ್ವೀಕರಿಸಿ ನಮ್ಮಿಂದ. ಇದು ನಮ್ಮ ತಂಡ. ನಾವೆಲ್ಲರೂ ತುಂಬ ಖುಷಿಯಿಂದ ನಿಮ್ಮಲ್ಲಿಗೆ ಬಂದಿದ್ದೀವಿ. ಯಾಕೆಂದರೆ ಎಲ್ಲರೂ ಯಾವಾಗಲೂ ನಾವೇನು ಮಾತಾಡಿದ್ರು ನೀವೊಂದು ಸ್ಪಂದಿಸ್ತಿರ್ತೀರಿ, ನಮಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಅದೇ ಥರ ನಾವು ಪೊಲೀಸ್ ಸ್ಟೇಷನಲ್ಲಿ ಅಲ್ಲೂ ಸಹ ಹೋಗಿ ವಿಶ್ ಮಾಡಿ ಅವರಿಗೆಲ್ಲ ಒಳ್ಳೇದಾಗಲಿ ಅಂತಲೂ, ಬರೀ ರಕ್ಷಣೆ ಮಾಡೋದಷ್ಟೇ ಅಲ್ಲ, ಅವರಿಂದ ನಮಗೆ ರಕ್ಷಣೆ ಸಿಕ್ಕುತ್ತೆ. ಅದೇ ಥರ ಅವರು ಯಾವಾಗಲೂ ಸುಖವಾಗಿರಬೇಕು ಅಂತ ಹೇಳಿ ಹಾರೈಸಿ ನಾವೀ ಒಂದು ರಕ್ಷಾಬಂಧನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ ಎಲ್ರಿಗೂ.
ನಿಮಗೂ ಕೂಡ ಶುಭಾಶಯಗಳು.